ನಿಮಗೆ ಇದೇ ರೀತಿ ಮಾತಾಡಿ ದೆಹಲಿ ಎಲೆಕ್ಷನಲ್ಲಿ ಎರಡು ಸೊನ್ನೆ ಸುತ್ತವ್ರೆ, ಬಿಹಾರ್ ಎಲೆಕ್ಷನಲ್ಲಿ ಮೂರನೇ ಸೊನ್ನೆ ಸುತ್ತಿಸ್ತಾರೆ. ದೇಶದ ಚುನಾವಣೆ ಇದೆ ನವೆಂಬರ್ ತಿಂಗಳಲ್ಲಿ. ನಾವು ತಾಕತ್ತಾಗಿ ಇವತ್ತು ಹೇಳ್ತಾ ಇದ್ದೇವೆ, ಇದು ಪ್ರಿಯಾಂಕಾ ಖರ್ಗೆಯ ಹೇಳಿಕೆ. ಇವತ್ತು ಕಾಂಗ್ರೆಸ್ ಪಕ್ಷದ ಶವದ ಪೆಟ್ಟಿಗೆಗೆ ಕೊನೆ ಮಳೆ ಆಗುತ್ತೆ. ಇಡೀ ದೇಶದಲ್ಲಿ ಕಾಂಗ್ರೆಸ್ಸನ್ನು ಸರ್ವನಾಶ ಅಲ್ಲ, ಕೊನೆ ಮಳೆ ಹೊಡೆದು ಈ ಕಾಂಗ್ರೆಸ್ಸನ್ನು ದೇಶದಲ್ಲಿ ಸಮುದ್ರಕ್ಕೆ ಎಸೀತಾರೆ ಈ ದೇಶದ ಹಿಂದೂಗಳು. ನಾನಿವತ್ತು ಸಿದ್ದರಾಮಯ್ಯನವ್ರಿಗೆ ಹೇಳ್ತಾ ಇದ್ದೇನೆ, ಪ್ರಿಯಾಂಕಾ ಖರ್ಗೆ ಅವ್ರಿಗೆ ಹೇಳ್ತಿದ್ದೇನೆ, ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಹೇಳ್ತಿದ್ದೇನೆ, ಈ ರೀತಿಯ ಬಾಲಿಶ ಹೇಳಿಕೆ ಕೊಡುವಂಥ ನಿಮ್ಮ ಮಗನಿಗೆ ಕೂತು ಬುದ್ಧಿ ಹೇಳ್ರಿ. ಆತನಿಗೆ ಬುದ್ಧಿ ಭ್ರಮೆ ಆಗಿದೆ. ಬರೀ ಮುಸಲ್ಮಾನರನ್ನ, ಅಲ್ಪಸಂಖ್ಯಾತರನ್ನ ತುಷ್ಟೀಕರಣ ಮಾಡುವಂಥ ರಾಜಕಾರಣವನ್ನು ನಿಮ್ಮ ಮಗನಿಗೆ ಹೇಳಿ ಮಾಡಬೇಡಿ ಅಂತೇಳಿ. ದೇಶದಲ್ಲಿ ನೂರು ವರ್ಷ ಇತಿಹಾಸ ಇರುವಂಥ ಒಂದು ಸಂಘಟನೆಯನ್ನು ಬ್ಯಾನ್ ಮಾಡಬೇಕು ಅಂತ ಹೇಳಿದ್ರೆ ಎಷ್ಟು ಕೊಳಕು ಮನಸ್ಸಿನ ಒಂದು ಭಾವನೆ ಇದೆ ಈ ಪ್ರಿಯಾಂಕಾ ಖರ್ಗೆಗೆ. ಈತನಿಗೆ ಮುಂದೆ ರಾಜಕೀಯದಲ್ಲಿ ಕಲಬುರಗಿಯ ಜನ, ಕರ್ನಾಟಕದ ಜನ ಈತನಿಗೂ ಬುದ್ಧಿ ಕಲಿಸ್ತಾರೆ. ಈತ ಪ್ರಿಯಾಂಕಾ ಖರ್ಗೆ ಅವರಿಗೆ ಮುಂಚೆ ನೆಕ್ಸ್ಟ್ ಕಾಂಗ್ರೆಸ್ಗೂ ಈ ದೇಶದಲ್ಲಿ ಬುದ್ಧಿ ಕಲಿಸ್ತಾರೆ. ಈ ಹೇಳಿಕೆನ ವಾಪಸ್ ತಗೋಬೇಕು, ಇಲ್ಲ ಅಂದರೆ ಸವಾಲಾಗ್ತೇನೆ. ತಾಕತ್ತಿದ್ರೆ ಬಾ ಫೀಲ್ಡ್ಗೆ. ಪ್ರಿಯಾಂಕಾ ಖರ್ಗೆ ಅವರೇ, ನಿಮ್ಮ ತಾಕತ್ತಿದ್ರೆ ಕರ್ನಾಟಕದಲ್ಲಿ ನೆಕ್ಸ್ಟ್ ಎಲೆಕ್ಷನ್ ಮಾಡ್ರಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಅಸೆಂಬ್ಲಿ ಚುನಾವಣೆ ಮಾಡ್ರಿ. ಜನ ಹಿಂದೂಗಳು ಒಗ್ಗಟ್ಟಾಗಿ ನಿಮ್ಗೆ ಯಾವ ರೀತಿ ಬುದ್ಧಿ ಕಲಿಸ್ತಾರೆ ಅನ್ನೋದನ್ನ ನೀವು ನೋಡ್ರಿ. ಪಾಕಿಸ್ತಾನಕ್ಕೆ ಓಲೈಸುವಂಥವ್ರನ್ನ, ಪಿ ಎಫ್ ಐಗಳನ್ನು, ಎಸ್ ಡಿ ಎಫ್ ಐಗಳನ್ನು ಫಸ್ಟ್ ಒದ್ದು ಒಳಕ್ಕೆ ಹಾಕುವಂಥ ಲೆಟ್ರ್ ಬರೀರಿ. ತಾಕತ್ತಿದ್ರೆ ಪ್ರಿಯಾಂಕಾ ಖರ್ಗೆ ಅವರೇ, ತಾಕತ್ತಿದ್ರೆ ಯಾರು ಪಾಕಿಸ್ತಾನದ ವಿರುದ್ಧ ಪಾಕಿಸ್ತಾನ ಜಿಂದಾಬಾದ್ ಅಂತೇಳಿ ಅಸೆಂಬ್ಲಿಯಲ್ಲಿ ಕೊ ಹೇಳ್ತಾರಲ್ಲ, ತಾಕತ್ತಿದ್ರೆ ಆ ಆರ್ಗನೈಸೇಷನ್ನ ಬ್ಯಾನ್ ಮಾಡ್ರಿ, ಎಸ್ ಡಿ ಎಫ್ ಐ ಮಾಡ್ರಿ. ತಾಕತ್ತಿದೆಯೇನ್ರಿ ನಿಮಗೆ?
ನಾನು ಅಧಿಕಾರದಲ್ಲಿದ್ದರೆ ಬ್ಯಾನ್ ಮಾಡ್ತಿದ್ದೆ ಅಂತ ಹೇಳಿದ್ರು.
ನಾವು ಅಧಿಕಾರದಲ್ಲಿದ್ರ ಅಧಿಕಾರದಲ್ಲಿದ್ದಾಗ ಇಂದಿರಾ ಗಾಂಧಿ ಮಾಡೋಕ್ಕಾಗಿಲ್ಲಪ್ಪ ಮಿಸ್ಟರ್ ಪ್ರಿಯಾಂಕಾ ಖರ್ಗೆ. ಇಂದಿರಾ ಗಾಂಧಿಗೆ ಆಗ್ದಲೇ ಇರೋದು, ಜವಾಹರ್ಲಾಲ್ ನೆಹರೂಗೆ ಆಗ್ದಲೇ ಇರೋದು, ಈ ಸಿದ್ದರಾಮಯ್ಯ ದಮ್ಮಿದ್ಯಾ? ಇದನ್ನು ನಾನು ವಿರೋಧ ಮಾಡ್ತೇನೆ. ಈ ಹೇಳಿಕೆನ ವಾಪಸ್ ತಗೋಬೇಕು. ಆರ್ ಎಸ್ ಎಸ್ ಬಗ್ಗೆ ಮಾತಾಡೋದಕ್ಕೆ ಯಾವುದೇ ನೈತಿಕ ಬಲ್ ನೈತಿಕ ನೈತಿಕತೆ ಇಲ್ಲ ಪ್ರಿಯಾಂಕಾ ಖರ್ಗೆ ಅವರಿಗೆ ಅಂತ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ. ಇದು ದೇಶದಾದ್ಯಂತ ಹೋರಾಟ ಮಾಡುತ್ತೆ ಆರ್ ಎಸ್ ಎಸ್ ಮತ್ತು ನಾವುಗಳು ಹಿಂದೂಗಳು. ನಾವಿವತ್ತು ಇದನ್ನು ಈ ಹೇಳಿಕೆಗೆ ನಮ್ಮ ಇಡೀ ದೇಶದ ಹಿಂದೂಗಳು ವಿರೋಧ ಮಾಡ್ತಾ ಇದ್ದಾರೆ. ನಾವೆಲ್ಲ ಹಿಂದೂಗಳು ಒಗ್ಗಟ್ಟಾಗಬೇಕು. ಇಂಥ ಬಾಲಿಶ ಹೇಳಿಕೆ ಕೊಡುವಂಥವ್ರು, ಇಂಥ ಬೇಜವಾಬ್ದಾರಿ ಹೇಳಿಕೆ ಅವ್ರು ಕೊಡುವಂಥವ್ರನ್ನ ಜನ ರಾದಿ ಬೀದಿಯಲ್ಲಿ ಚಿಮಾರಿ ಹಾಕಬೇಕು, ಆದಿ ಬೀದಿಯಲ್ಲಿ ಇವ್ರನ್ನ ರಾಜಕೀಯವಾಗಿ ಬಹಿಷ್ಕಾರ ಮಾಡಬೇಕಂತೇಳಿ ನಾನು ಆಗ್ರಹ ಮಾಡ್ತಿದ್ದೇನೆ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.